ಏನ್ ಮಾಡ್ಬೇಕಂದ್ರ ನಂದು ವಿನಂತಿ ವೇದಿಕೆ ಪರವಾಗಿ, ಒಂದು ಕಾನೂನು ಏನ್ ಹೇಳ್ತೈತಪ್ಪ ಅಂದ್ರ, ಯಾವಾಗ ಕಾರ್ಖಾನೆಗಳು ರೈತರಿಗೆ ಬೇಡಿಕೆಗೆ ಸ್ಪಂದಿಸಿ, ಇದು ಕಾನೂನಲ್ಲಿ ತಮಗೆಲ್ಲ ಗೊತ್ತಿರ್ಲಿ, ಬುಕ್ದಾಗ ಬರ್ದಾರ, ರೈತರ ಬೇಡಿಕೆಗಳಿಗೆ ಸ್ಪಂದಿಸಿ ನ್ಯಾಯವಾದ ಬೆಲೆಯನ್ನು ಕೊಡದೇ ಇದ್ದಲ್ಲಿ ರಾಜ್ಯ ಸರ್ಕಾರವು ಸುಗ್ರೀವಾಜ್ಞೆಯ ಮೂಲಕ ಇವತ್ತು ಖಾಸಗಿ ಕಾರ್ಖಾನೆ ಇರ್ಬೋದು ಮತ್ತು ಸ್ವಂತ ಕಾರ್ಖಾನೆ ಇರ್ಬೋದು, ಸಹಕಾರಿ ರಂಗದ ಕಾರ್ಖಾನೆ ಇರ್ಬೋದು, ಅವುಗಳನ್ನೆಲ್ಲ ಮುಟ್ಗೋಲು ಹಾಕೋಬೇಕು. ಸರ್ಕಾರ ಮಾಲಕರನ್ನ ಚೆಂಡು ಹಿಡಿದು ಹೊರಗೆ ಒಗಿಬೇಕು. ಅಲ್ಲಿರ್ತಕ್ಕಂಥ ನೌಕರಸ್ಥರ ಎಮಡಿಗಳ ಮೂಲಕ ಕಾರ್ಖಾನೆ ನಡಿಕೆ ರೈತರಿಗೆ ಬಿಲ್ಲನ್ನು ಪಾವತಿಸ್ಬೇಕಂತ ಹೇಳಿ ಕಾನೂನಲ್ಲಿ ಬರ್ದಾರ. ಅದಕ್ಕೆ ರಾಜ್ಯದ ಮುಖ್ಯಮಂತ್ರಿಗೆ ನಾ ಹೇಳ್ತಾ ಇದ್ದೀನಿ, ಏನಪ್ಪಾ ಅಂದ್ರೆ ಬಹುತೇಕ ಇನ್ನೊಂದು ಎರಡು ದಿವಸ ನೋಡಿ ಈ ರೈತರನ್ನ ಹೆದ್ದಾರಿಗೆ ತರಿಸುವಂತ ವ್ಯವಸ್ಥೆ ಮಾಡಬಾರ್ದು. ರಾಜ್ಯದ ಮುಖ್ಯಮಂತ್ರಿಗಳು ಸುಗ್ರೀವಾಜ್ಞೆ ಹೊಡಿಸಿ ಕಾರ್ಖಾನೆಗಳ ಕಬ್ಜಾ ತಗೊಂಡು ನಿಮ್ಮ ಪವರ್ ತೋರ್ಸ್ರ ಅಂತ ಹೇಳ್ತಾನ. ಕಾನೂನಿನ ಪವರ್ ತೆಗೆದುಕೊಂಡ ರೈತರಿಗೆ ಯೋಗ್ಯವಾದ ಬೆಲೆಯನ್ನು ಕೊಡುವಂತ ವ್ಯವಸ್ಥೆ ಸರ್ಕಾರ ಮಾಡ್ಬೇಕಂತ ಹೇಳಿ ನಾನು ಈ ವೇದಿಕೆ ಪರವಾಗಿ ವಿನಂತಿಸ್ತಾ ಇದ್ದೀನಿ. ಅದಲ್ಲದೆ ಇವಾಗ ಏನಾಗಿದೆ ಅಂದ್ರೆ, ಚುನಾವಣೆ ಬಂದಾಗ ಅದು ನಿಮ್ ಬಹಳ ತಪ್ಪೈತೆ. ಅದು ನೀವೆಲ್ಲ ಏನ್ ಮಾಡ್ತೀರಿ, ರೊಕ್ಕದ ಆಸೆಗಾಗಿ ಎಲ್ಲ ಓಟ್ ಹಾಕ್ತೀರಿ. ಹೆಂಗ್ ಓಟ್ ಹಾಕ್ತೀರಪ್ಪ ಅಂದ್ರೆ ಅದನ್ನ ಇಲ್ಲಿ ಹೇಳಲಿಕ್ಕೆ ಬೇಕು. ಏನಾಕೈತೆ ನಮ್ಮಲ್ಲಿ ಚುನಾವಣೆ ಹೆಂಗ್ ನಡೀತಾವು ಒಂದ್ ಲೈನ್ದಲ್ಲಿ ಹೇಳ್ತಾನೋ, ಏನಾಗ್ತೈತಿ ಚುನಾವಣೆ ನಡೆದಿರ್ತೈತಿ ನಿಮಗೆಲ್ಲ ಗೊತ್ತೈತಿ. ಅವಾಗ ಏನೈತಿ, ಎಲ್ಲ ಒಂದು ಪಡೆ ಇರ್ತೈತಿ ಊರಾಗ. ಹೆಂಗಪ್ಪ ಅಂದ್ರ ಅವರು ಹಣ ತಗೊಳ್ಳುವಂತವ್ರು ಹೆಂಗ್ ಮಾಡ್ತಾರಂದ್ರ ಎಲ್ಲ ಕಟ್ಟಿ ಕೂತಿರ್ತಾರ. ಸಾಯಂಕಾಲ ಒಂದ್ ನೂರ್ ಮಂದಿ ಊರಾಗ ಕ್ರಾಸ್ ಇರ್ತೈತಿ, ಅಲ್ಲಿ ಸತ್ಯ ನಡೆಯುವಂತ ಪರಿಸ್ಥಿತಿ ಅದು. ಆ ಕ್ರಾಸ್ನಾಗ ಒಬ್ರು ನಿಲ್ಸಿರ್ತಾರ. ಅಲ್ಲಿ ಗಾಡಿ ಬಂದ್ಗಳು ಹೇಳತ್ತಾವ ಹೇಳ್ತಾನು, ಬಿಜೆಪಿ ಗಾಡಿ ಬತ್ತಪ್ಪ, ಬಿಜೆಪಿ ಗಾಡಿ ಬತ್ತತ್ತ ಇಲ್ಲಿ ಹೇಳ್ತಾನ. ಅವಾಗ ಎಲ್ಲಾರು ಕೈಯಾಗ ಬಿಜೆಪಿ ಜೆಂಡಾನ ತೆಗಿತಾರ, ಬೇರೆ ಜೆಂಡಾನ ಇಲ್ಲ. ಕಟ್ಟಿ ಮ್ಯಾಗ ಕೂತ್ ಮಂದಿಗೆಲ್ಲ ಬಿಜೆಪಿ ಜೆಂಡಾ. ಅವ್ನು ಬರ್ತಾನ ಪರ ನೋಡ್ತಾನು, ಎಲ್ಲ ಅವನು ಈ ಊರಾಗೆಲ್ಲ ಬಿಜೆಪಿನ ಹಚ್ಲಾರ್ತಾನ. ಅದಕ್ಕೆ ಇವ್ರ ಅತ್ತಾರು, ಈ ಊರಾಗ ಯಾರನ್ನೂ ಬರ್ಗುಟ್ಟಿಲ್ರಿ ನಾವ, ಅದಕ್ಕೆ ಕೂತಿದೀವಿ ಕಾವಲ ಇಲ್ಲಿ ನಿಮ್ ಧ್ವಜ ಹಿಡ್ಕೊಂಡು. ಅವ್ನ್ ಲಕ್ಷ ಕೊಡು, ಇಲ್ಲಿ ಎರಡ್ ಲಕ್ಷ ಹೋಗದಪ್ಪ ಇವ್ರು ನಡಿ, ಜೈ ಬಿಜೆಪಿ. ಅದರ ನಂತರ ಹೋದ ನಂತರ ಮತ್ತ ಅರ್ಧ ತಾಸು ಬಿಟ್ಟು ಅವ್ರಿಗೆ ಫೋನ್ ಬರ್ತೈತಿ. ಮತ್ತೆ ಕ್ರಾಸ್ದಾಗ ಒಬ್ಬ ಇರ್ತಾನಲ್ಲ ಅವ್ ಹೇಳವ್, ಜೆ ಡಿ ಎಸ್ ಗಾಡಿ ಬತ್ತಪ್ಪ ಕುಮಾರಸ್ವಾಮಿ ಅಂತ ಹೇಳ್ತಾರು. ಏ ಇದನ್ನ ಅದಕ್ಕಿಂತ ಜೋರ್ ಮಾಡುತ್ತಾರ. ಅವಾಗ ಆ ಧ್ವಜಗಳೆಲ್ಲ ಮುಚ್ಚಿರ್ತಾರೋ, ಅವ್ರ ಕೈಯಾಗ ಜೆ ಡಿ ಎಸ್ ಧ್ವಜ, ಮತ್ ನೂರ್ ಮಂದಿ ಕಟ್ಟಿಗೆ. ಅವ್ನು ಬರುವಡಿಗೆ ಕುಮಾರಸ್ವಾಮಿ ಬರುವಡಿಗೆ ಇವ ಧ್ವಜನ ಹಾರ್ತಿರ್ತಾವ. ಎಲ್ಲ ಲಕ್ಷ ಕೊಟ್ಟು ಕೇಳ್ರಿ, ಇದು ಸದ್ದ ನಡೆಯುವಂತ ಪರಿಸ್ಥಿತಿ. ಮುಂದೆ ಏನಾಕೈತಪ್ಪ ಅಂದ್ರ ಅವ್ನು ಬಂದು ಬಹಳ ಖುಷಿ ಪಡ್ತಾನೋ, ಅವು ಹಂಗ ಹೇಳ್ತಾರ, ಏ ಬಿಜೆಪಿ ಅವ್ರು ಬಂದಿರಿ, ಅವ್ರು ಬರ್ಗುಟ್ಟಿಲ್ಲ, ನಾವು ಗಂಡು ಮಕ್ಳು ಅತ್ತಾರ, ಅವ್ರು ನಿಮ್ಮದ ಹಿಡ್ಕೊಂಡ್ ಕೂತು, ಅದಕ್ಕೆ ಅವ್ರು ಭಾಳ ಕೊಟ್ಟವ್ರು ನೀವೇನ್ ಕೊಡ್ತೀರಿ ಅಂತ ಕೇಳ್ತಾರ. ಅವ್ ಹಗಾರ ಮತ್ತ ಅವ್ ಇದನ್ನ ನೋಡಿ ಹುರುಪ್ ಭಾಳ ಬರ್ತೈತಿ, ತೋರಿ ನನ್ನ ಅಷ್ಟ ಅಂತ ಹೇಳಿ ಅವ್ನು ಕೊಡ್ತಾನೋ, ಅದನ್ನೂ ರೊಕ್ಕ ಇಸ್ಕೊತಾರ. ಮತ್ತೆ ಎರಡ್ ತಾಸು ಬಿಟ್ಟು ಮತ್ತೆ ಫೋನ್ ಬತ್ತಪ್ಪ, ಇವ್ರು ಅದ ಕೆಲಸ. ಅವಾಗ ಬತ್ತು ಯಾವುದು ಕಾಂಗ್ರೆಸ್, ಸಿದ್ದರಾಮಯ್ಯ ಅವ್ರ ಕಾಂಗ್ರೆಸ್ ಗ್ಯಾರಂಟಿ ಯೋಜನೆ ಕಾಂಗ್ರೆಸ್ ಬತ್ತಪ್ಪ. ಅವಾಗ ಈ ಧ್ವಜ ಎಲ್ಲ ಹೋದು ಎಲ್ಲರ ಕೈ ಕಾಂಗ್ರೆಸ್ ಧ್ವಜನ, ಎಲ್ಲಿ ನೋಡಿ ಅಲ್ಲಿ ಕಾಂಗ್ರೆಸ್, ಊರು ತುಂಬಾ ಕಾಂಗ್ರೆಸ್. ಅವ್ರಿಗೆ ಭಾಳ ಖುಷಿ ಆಯ್ತು. ಅದಕ್ಕೆ ಅವ್ರು ಹಿರಿಯರ್ ಇರ್ತಾರ, ನಾಲ್ಕು ಮಂದಿ ಮಾತಾಡಕ್ ಭಾಳ ಚಂದ ನಮ್ಮಂಗ ಅವ್ರು. ಅವ್ರೇನ್ ಹೇಳ್ತಾರೋ, ಯಪ್ಪ ಇಲ್ಲಿ ಕಾಂಗ್ರೆಸ್ ಮಾಡ್ಬೇಕಾದ್ರೆ ನಮ್ಮ ಕಣ್ಣೀರು ಕಪಾಳಿಗೆ ಬಂದಾವ್. ಅಲ್ಲಿ ಚುನಪ್ಪ ಪೂಜಾರಿ ಅವರು ಮತ್ತೆ ಶಶಿಕಾಂತ್ ಗುರೂಜಿ ಅವ್ರು ಹೆಂಗ್ ರೈಸ್ದಂಗ್ ಕಟ್ಟಿದಾರಲ್ಲ, ಹಂಗ ಇದನ್ನೆಲ್ಲ ಹೋರಾಟ ಮಾಡಿ ನಿಮ್ಮ ಧ್ವಜ ಹಿಡ್ಸಿದ್ವಿ. ಇಲ್ಲಿ ಊರಾಗ ಯಾವನು ಬೇರೆದವ್ರನ್ನ ಬರ್ಗುಟ್ಟಿಲ್ಲ ನಾವು ಅಂತಾರ ಅವ್ರು. ಮತ್ ಏ ಭಾಳ ಚಲೋ ಆತಂದ ಅವ ರೊಕ್ಕ ಹೋಗದ ತಗೊಂಡ್ ಕೂತ್ರಪ್ಪ ನಡಿ. ಈ ರೀತಿ ಹೋರಾಟ ನಡೆದಾವು. ಅವಾಗ ಮುಂದೆ ಏನಾಕೈತಂದ್ರ ಅಲ್ಲೇ ಒಬ್ಬ ನೋಡಕ್ ಬಂದಿರ್ತಾನ, ಇಲ್ಲಿ ಕರ್ನಾಟಕದಾಗ ನಮ್ಮ ಭಾರತ ದೇಶದಲ್ಲಿ ಹೆಂಗ್ ಚುನಾವಣೆ ನಡೀತಾವ ಅಂತ ಹೇಳಿ. ಅವ್ ಸಾಯಂಕಾಲ ಹೋಗ್ತಾನೋ, ಅಲ್ಲಿ ಏನು ಧ್ವಜ ಇಲ್ದ ಮಂದಿ ಕೂತಿರ್ತೈತಿ, ಯಾವ ಧ್ವಜನೂ ಇಲ್ಲ ಯಾರ ಕೈಯಾಗ, ಎಲ್ಲಾ ಪಕ್ಷದವ್ರು ಕೂತಿರ್ತಾರೋ, ಧ್ವಜಗಳು ಇರುದಿಲ್ಲ. ಅವ್ನು ಕೇಳ್ತಾನ ಹೋಗಿ ಅಲ್ಲಿ, ಯಪ್ಪ ಚುನಾವಣೆಗೆ ನೀವು ಯಾರ ಯಾರಿಗೆ ಓಟ್ ಹಾಕ್ತೀರಿ ಈ ಸರ್ತಿ ಮೂರು ಮಂದಿ ನಿಂತಾರ ಅಂತ ಹೇಳ್ತಾನ. ಅದಕ್ಕೆ ಅದ್ರಾಗ ಮತ್ತೆ ಬಿಜೆಪಿ ಅವ್ರು ಇರ್ತಾರೋ ಒಂದ್ ಹತ್ತು ಇಪ್ಪತ್ತು ಮಂದಿ, ಏ ನಾವು ಬಿಜೆಪಿ ಅವ್ರಿಗೆ ಓಟ್ ಹಾಕ್ತೀವಿ ಅವ್ರು. ಕಾಂಗ್ರೆಸ್ನವ್ರು ಇರ್ತಾರ, ಅವ್ರು ಇರ್ತಾರೋ, ಏ ಬಿಜೆಪಿ ಇಲ್ಲ ನಾವು ಕಾಂಗ್ರೆಸ್ಗೆ ಓಟ್ ಹಾಕ್ತೀವಿ ಅವ್ರು. ಜೆ ಡಿ ಎಸ್ ಅವ್ರು ಒಂದ್ ಥೋಡೆ ಮಂದಿ ಇರ್ತಾರೋ, ಅವರು ಅದ ಗುಂಪಿನ್ಯಾಗ ಇಲ್ಲ ನಾವು ಜೆ ಡಿ ಎಸ್ ಹಾಕ್ತಿವಿ, ಕುಮಾರಸ್ವಾಮಿ ಭಾಳ ಒಳ್ಳೆಯವ್ರು ಅಂತ ಹೇಳಿ ಅವ್ರು ಏನೇನೋ ಕತಿ ಹೇಳ್ತಾರೋ. ಅವ್ನು ಬಂದವ ಭಾಳ ಶಾಣೆ ಇರ್ತಾನೋ, ಅವೇನ್ ಕೇಳ್ತಾನೋ, ಅವ್ರು ಯಾರೂ ಪಕ್ಷದಿಂದ ನಿಂತಿಲ್ಲ, ಮೂರು ಮಂದಿ ಸ್ವತಂತ್ರ ಅಭ್ಯರ್ಥಿಗಳು ನಿಂತಾರೋ, ಅವಾಗ ನೀವು ಯಾರಿಗೆ ಓಟ್ ಹಾಕ್ತೀರ ಅಂತ ಕೇಳ್ತಾನೋ. ಲಕ್ಷ ಕೊಟ್ಟು ಕೇಳ್ರಿ ಏನಂತಾನೋ, ಮೂರು ಮಂದಿ ಸ್ವತಂತ್ರ ನಿಂತಾರ, ನೀವೆಲ್ಲ ಬಿಜೆಪಿ ಕಾಂಗ್ರೆಸ್ ಜೆ ಡಿ ಎಸ್ ಅಂದ್ರಿ, ಸ್ವತಂತ್ರ ನಿಂತಾರೋ ಅವಾಗ ಯಾರು ಓಟ್ ಹಾಕ್ತೀರ ಅಂತ ಕೇಳಿದಾಗ ಅವ್ರ ಏನ್ ಹೇಳ್ತಾರಂದ್ರ ತಲಿ ಕೆರ್ಕೋತಾರ ನೋಡ್ರಿ ಅಲ್ಲಿ. ಹಾಗಾರ ಹಂಗಾರ ನಮ್ ಜಾತಿ ಅದಾನ್ರಿ ಅವ್ನು ಹುಡುಕ್ತಿರ್ತಾರ ನೋಡ್, ಜಾತಿ ಬತ್ ಮತ್ ಅವಾಗ ಮತ್ ಮುಂದುವರೆದು ಕೇಳ್ತಾನ, ಇಲ್ಲೇ ನೀವು ಕುಂತಿಲ್ಲ ನಿಮ್ ಜಾತಿ ಅವ್ರು ಯಾರು ಅಲ್ಲ, ಅವ್ರು ಮೂರ್ ಮಂದಿ ಬೇರೆ ಜಾತಿ ಅವ್ರದಾರಪ್ಪ, ಅವ್ರು ನೀವು ಯಾರು ಹಾಕ್ತೀರಿ ಓಟ? ಅವ್ ಮತ್ತೆ ಇಲ್ಲಿ ಕೆರ್ಕೊಂಡ್ರ ಅವ್ರು ಭಾಳ ಜನ ಅವ್ರು. ಏನ್ ಹೇಳಿಂದ್ರ ಅವರು ಯಾರು ರೊಕ್ಕ ಕೊಡ್ತಾರ ಅವ್ರಿಗೆ ಓಟ್ ಹಾಕ್ತೀವಿ ಅವ್ರು ಕಡಿಮೆ. ಅದಕ್ಕೆ ಅವ ಹೇಳ್ದ, ಮೂರು ಮಂದಿ ಚುನಾವಣೆ ನಿಂತಾರ ಸ್ವತಂತ್ರ, ನಿಮ್ ಜಾತಿ ಅವ್ರಲ್ಲ, ರೊಕ್ಕ ಕೊಟ್ಟವ್ರಿಗೆ ಓಟ್ ಹಾಕ್ತಾರ ನೀವ್ ಹೇಳ್ತೀರಿ, ಮೂರು ಮಂದಿ ರೊಕ್ಕ ಕೊಡ್ತಾರ ಅವಾಗ ಯಾರಿಗೆ ಓಟ್ ಹಾಕ್ತಾರೋಪ ಅಂತ ಕೇಳಿದವ್. ಅವಾಗ ಹಾಗಾದ್ರೆ ಏನ್ ಹೇಳ್ರಿ ಅವ್ರ, ಯಾರು ಹೆಚ್ಚು ಕೊಡ್ತಾರ ಅವ್ರಿಗೆ ಓಟ್ ಹಾಕ್ತೇವ್ ಅಂದ್ರೆ, ಯಾರು ಹೆಚ್ಚಿಗೆ ರೊಕ್ಕ ಕೊಡ್ತಾರ ಓಟ್ ಹಾಕ್ತಂದ್ರ ಅವ್ನು ಭಾಳ ಶಾಣೆ, ಅವ್ ಇದು ಒಟ್ಟ ಗಂಡ ಹೊರಗೆ ತೆಗಿಯಾಕ ಬಂದಿದ್ದ, ಕೇಳಿಬಿಟ್ಟ ಅವ್, ಯಾರು ಹೆಚ್ಚು ಕೊಡುದಿಲ್ಲ, ಎಲ್ಲಾರು ನರೇಂದ್ರ ಮೋದಿ ಅವ್ರದ್ದು ಎರಡೆರಡು ಸಾವಿರದ ನೋಟ ಕೊಡ್ತಾರ ಮೂರು ಮಂದಿ, ಅವಾಗ ಯಾರಿಗೆ ಹಾಕ್ತಾರೋ ಗಂಡು ಮಕ್ಕಳಿಗೆ ಅಂದವ್. ಅವ್ರಂದ್ರು ಮೂರು ಮಂದಿ ರೊಕ್ಕ ತಗೋಯ್ತು ಅಂದ್ರ ಅವ್ರು ತಗೊಳ್ಳೋರ ಸಿಟ್ಟಿ ಬರ್ತಾವ, ಮೂರು ಮಂದಿ ರೊಕ್ಕ ತಗೋಯ್ತು ಮತ್ ತಗೋರಕ ಯಾರಿಗೆ ಓಟ್ ಹಾಕ್ತಿರಪ್ಪ, ಯಾರ್ ಕೆಟ್ಟದ್ರ ಅವ್ರಿಗೆ ಓಟ್ ಹಾಕ್ತು ಅಂದ್ರು. ಅಲ್ಲ ಅವ್ನು ಇಟ್ಟೆಲ್ಲ ಮಾಡಿ ಯಾರು ಕೆಟ್ಟಿದ್ದವ್ರಿಗೆ ಓಟ್ ಹಾಕ್ತೀವಿ ನಿಮ್ಮ ಅಭಿವೃದ್ಧಿ ಆಗುದು ಹೆಂಗಂದ್ರ ಅಭಿವೃದ್ಧಿ ಹಾಯರ್ಗೆ ಓದ್ ಸೋಡ ಅದನ್ನ ಅಭಿವೃದ್ಧಿ. ಅವ್ರ ಇಬ್ರು ಉತ್ತಮ ಬಾಯಿ ಸತ್ತವ್ರು ಗಪ್ ಕುಂಡಿರ್ತಾರೋ, ಅವ್ನ್ ಕೆಟ್ಟ ಸೋಯ್ ಮಗ ಹೋದ ಗೋಡೌನ್ ಹಾಕಿ ನಮ್ಮ ಹಮ್ತಾನ ಅಂತೇಳಿ ಅವಾಗ ಓಟ್ ಹಾಕ್ತೀವಿ ಅಂದ್ರು.
ಅಂತ ಪರಿಸ್ಥಿತಿ ನಮ್ಮ ದೇಶದಲ್ಲಿ ನಡೆದೈತಿ. ನೀವೆಲ್ಲ ರೈತ ಬಾಂಧವರು ಎಲ್ಲ ಯುವ ಮಿತ್ರರು ಸುಧಾರಣೆ ಆಗಿ ಇದು ಬದಲಾವಣೆ ಆದಾಗ ದೇಶ ಯಾವಾಗ ಸುಧಾರಣೆ ಆತಪ್ಪ ಅಂದ್ರ, ಏ ಕಸ ತೆಗಿತಿದ್ರು ಪಾಪ ಬಡ ಪುರಾಣಿ ಅವು ಎಮ್ ಎಲ್ ಎ, ಅವಾಗ ಈ ದೇಶ ಸುಧಾರಣೆ ಆಕೈತಿ. ಭಗವಂತ ಬಿಟ್ಟಿದ್ದೆಲ್ಲ ಏನ್ ಆಕೈತಿಲ್ಲೋ ಗೊತ್ತಿಲ್ಲ, ನಿಮ್ಗೆಲ್ಲ ಗೊತ್ತೈತಿ. ಇಲ್ಲಿ ಇಲ್ಲಿ ಏನೈತಿ, ಎಲ್ಲ ಹೊಂದಾಣಿಕೆ ರಾಜಕೀಯ, ಎಲ್ಲ ಪಕ್ಷಗಳು ಒಂದೇ. ಯಾವ ಪಕ್ಷಗಳು ರೈತರನ್ನ ಉದ್ಧಾರ ಮಾಡುವಂತ ಪಕ್ಷಗಳಲ್ಲ, ನಿಮ್ಗೆ ಗೊತ್ತಿರ್ಲಿ. ಬಿಜೆಪಿ ಅವ್ರದಾಗ ಕಾಂಗ್ರೆಸ್ ಅವ್ರ ಮ್ಯಾಗ ಹೋಗಿ ಕುಂಡ್ತಾರ, ಏನಪ್ಪಾ ಕಬ್ಬಿನ ರೇಟ್ ಹೆಚ್ಚು ಕೊಡ್ಲಿಲ್ಲ ಅಂತ ಹೇಳಿ. ಕಾಂಗ್ರೆಸ್ ಅವ್ರು ಬಂದಾಗ ಬಿಜೆಪಿ ಅವ್ರ ಮ್ಯಾಗ ಹೋಗಿ ಕುಂಡಿರ್ತಾರ ಅವ್ರು. ಏ ನಾವ್ ಇದ್ರೆ ಬೇಕಾದ್ ಮಾಡ್ತಿದ್ವಿ, ಇಲ್ಲಿ ರೈತ ಹೇಳಿದಷ್ಟು ಕೊಡ್ತೋ ಹಿಂಗ್ ಭಾಷಣ ಮಾಡಿ ಮಾಡಿ ಹೋಗುದು ಒಟ್ಟಪ್ಪ. ಏನಪ್ಪಾ ಅಂದ್ರೆ ಇವ್ ಹೆಂಗ ತಿರುಗಿದಂಗ ಗೊಂಬೆ ಹೊಡತವ್ರು ತಿಳ್ಕೊಂಡ್ಬಿಟ್ಟಾರು. ಅದಕ್ಕೆ ನೀವು ಶಾಣ್ಯರಾಗ್ಬೇಕು ಚುನಾವಣೆಯಲ್ಲಿ ಮೊದಲ. ಅದಕ್ಕಪ್ಪ ಈ ಸರ್ತಿ ಕಬ್ಬಿನ ರೇಟ್ ಜರ್ಕರ್ತ ಹೆಚ್ಚು ಕೊಡ್ಲಿಲ್ಲ ಅಂದ್ರೆ ಯಾರ್ಯಾರು ಕಾರ್ಖಾನೆ ಅವ್ರನ್ನ ಕೆಡುವಂತ ವ್ಯವಸ್ಥೆ ನೀವು ಮಾಡ್ಬೇಕು. ಅದಲ್ಲದೆ ಬಹಳ ಜನ ಹೇಳ್ತಾರೆ ಜಿಲ್ಲಾ ಉಸ್ತುವಾರಿ ಸಚಿವರು ಬರುವಾರ ಬರುವಾರ ಅಂತ ಹೇಳ್ಕ್ಯಾರೆ. ಅವ್ರು ಹೆಂಗ್ ಬರ್ತಾರ್ರಿ? ನೀವೊಂದ್ ಕೆಲಸ ಮಾಡ್ರೆ ಬರ್ತಾರ ಅವ್ರು. ಏನ್ ಮಾಡ್ಬೇಕಪ್ಪ? ಅತ್ಯಂತ ಸಾಮಾನ್ಯ ಕೆಲಸ, ಬಹಳ ದೊಡ್ಡದಲ್ಲ. ಡಿ ಸಿ ಸಿ ಬ್ಯಾಂಕ್ನಾಗ ಏನ್ ಆರಿಸಿ ಬಂದಾರಲ್ಲ ಮೊನ್ನೆ, ಒಂದ್ ನಾಲ್ಕು ಮಂದಿನ ತಂದಿಲ್ಲಿ ನಡು ಇಟ್ಕೊಂಡ್ಬಿಡ್ರಿ ಸಾಕು, ಅವ್ರ ಕರ್ನಾನೇ ಓಡಿ ಬರ್ತೈತಿ. ರೈತರ ಅಭಿವೃದ್ಧಿ ರೈತರ ಅಭಿವೃದ್ಧಿ ಅಂತ ರೈತರ ಅಭಿವೃದ್ಧಿಗೆ ಬದ್ಧವಾಗಿದ್ದೇವೆ. ಆದ್ರಿಂದ ಡಿ ಸಿ ಸಿ ಬ್ಯಾಂಕ್ ಚುನಾವಣೆಯಲ್ಲಿ ಕೈ ಹಾಕಿದ್ದೇವೆ ಅಂತ ಮಾಧ್ಯಮಗಳು ಒಂದು ಹೇಳ್ತಾರೋ. ಹಡಿಬಿ ತಿನ್ನಕ್ ಹೋಗ್ಯಾರ ಇಲ್ಲಿ. ಏನ್ ರೈತರ ಅಭಿವೃದ್ಧಿ ಇದ್ರೆ ಬರ್ರಿ ಇಲ್ಲಿ. ರೈತರ ನಿಜವಾಗಿ ರೈತರ ಅಭಿವೃದ್ಧಿ ಇದ್ರೆ ಇಲ್ಲಿ ಬರ್ಬೇಕಿಲ್ಲಿ. ಬಂದ್ ಕೈ ರೈತರ ಬೇಡಿಕೆ ಸ್ಪಂದಿಸ್ರಿ, ತಾವು ಕುಂಡ್ರಬೇಕು ರೈತರ ಜೊತೆಗೆ ಕೂತು ನಿಮ್ಮ ಪಾವರ್ ಏನನ್ನು ತೋರ್ಸ್ಬೇಕು. ಇಲ್ಲಿ ನಾವು ಹಾಗೆ ಮೂರ್ ಸಾವಿರದ ಐದ್ನೂರು ರೂಪಾಯಿ ರೇಟ್ ಕೊಡ್ಸೇ ಬನ್ನಿ ಅಂತ ಹೇಳಿ ಹೇಳುವಂತ ಗಂಡ ಸಾಗರ್ ಹೇಳ್ತಾನ. ಆದ್ರಿಂದ ಕೊನೆಯದಾಗಿ ದಯವಿಟ್ಟು ಇದು ಆವೇಶ ಮಾತು ಹಂಗ ನಡೀತಾವು. ನಿಮ್ಮಲ್ಲಿ ಒಂದು ವಿನಂತಿ ಏನಪ್ಪಾ ಅಂದ್ರ, ಆರು ದಿವಸ ಆತು ಇವತ್ತಿಗೆ ಸಣ್ಣ ಚಲೋ ಆಗಿರ್ತೈತಿ ಇದನ್ನ ಹೊಡ್ಸಾಕ, ನಿಮ್ಗೆ ಗೊತ್ತಿರ್ಲಿ. ಆದ್ರೆ ಇಲ್ಲಿ ಗುರೂಜಿ ಅವರು ತುನಪ್ಪ ಅವರು ಸುಮಾರು ಮೂರು ತಿಂಗಳು ಈ ಇದನ್ನ ಜಿಲ್ಲೆಯನ್ನು ಸುತ್ತಾಡಿ ಬೇರೆ ಜಿಲ್ಲೆಗಳಿಗೆ ಹೋಗಿ ಇದನ್ನೆಲ್ಲ ಗೋಡೆ ಮಾಡಿದರು. ಇದನ್ನ ಹೊಡೆಯುವಂತ ಹುನ್ನಾರ ನಡೆದೈತಿ. ಆದ್ರೆ ಏನ್ ಸಂತೋಷ ಅಂದ್ರೆ ಆರು ದಿವಸ ಆದ್ರೂ ಅಂತ ಬೆಳವಣಿಗೆ ನಡೆದಿಲ್ಲ. ಪ್ರತಿ ತಾಲೂಕಿನಲ್ಲಿ ಹೋರಾಟ ನಡೆದಿದ್ದಾವ ದಿನದಿಂದ ದಿನಕ್ಕೆ. ಒಮ್ಮೆ ಏನಾಗಿತ್ತಪ್ಪ ಅಂದ್ರ ಸಂಗನಕೇರಿ ಕತ್ರಾಗ ನಾವು ಕೂತಿದ್ವಿ, ಹೇಳ್ಬೇಕಾಗೈತಿ ಸಂದರ್ಭ. ಸಂಗನಕೇರಿ ಕತ್ರಾಗ ನಾಲ್ಕು ವರ್ಷದ ಹಿಂದ ಘಟಪ್ರಭಾ ಫ್ಯಾಕ್ಟರಿ ಬಿಲ್ಲನ್ನ ಕೊಟ್ಟಕೇರಿ ಕಾರ್ಖಾನೆ ಚಾಲೂ ಮಾಡ್ರಿ ಅಂತ ಹೇಳಿ ನಾವ್ ಎರಡ್ನೂರು ಮಂದಿ ರೈತರು ಕೂತಿದ್ವು. ಬಹುತೇಕ ಚುನಾಪನವರು ಅದ್ರಾಗ ಇದ್ರ. ಸುಮಾರು ನಾ ಮೂರು ದಿವಸ ನಾವು ಕೂತಿದ್ವು, ಯಾರು ದಾದ ಇಲ್ಲ. ನಾಲ್ಕನೇ ದಿವ್ಸಕ್ಕ ನಾಲ್ಕನೂರು ಮಂದಿ ಬಂತ ಯಾಕಂದ್ರೆ ಇಂಥ ಟವಲ್ ಹಾಕೊಂಡ್ ಕೇಳಿ ನಾಲ್ಕನೂರು ಮಂದಿ ಬಂದ್ ದಬ ದಬ ಇಳಿದ್ರ ಅವ್ರ, ಏ ನಾವು ಪುಕ್ಕಟ ಕಬ್ಬು ಕೊಡೋರಪ್ಪ ನೀವ್ಯಾರ ಅಂತೇಳಿ ಕೂತ್ರ.
ಹೋಗೋ ಬಡ್ಸ್ಕೋತೀವಿ ಮತ್ತೆ. ಊಟ ಮಾಡಿ ಬರೋಬನ್ನಿ.
ಹಂಗ ಈ ಹೋರಾಟ ಆಗ್ಬಾರ್ದು. ಮೂಡಲಿಗೆ ಗುರ್ಲಾಪುರ ಕ್ರಾಸದಲ್ಲಿ ಆದಂತ ಹೋರಾಟ ದೇಶದ ಇತಿಹಾಸದ ಪುಟಗಳಲ್ಲಿ ದಾಖಲೆ ಆಗುವಂತೆ ಆಗ್ಬೇಕು. ಅದಕ್ಕೆಲ್ಲ ನಿಮ್ಮ ಸಹಕಾರ ಬಹಳ ಅವಶ್ಯ ಬೇಕು.
ಏನಪ್ಪಾ ನಿಮ್ಮ ನಿಮ್ ತಲೆಯಾಗಿರ್ತೈತಿ, ಕಬ್ಬಿನ ಲಗಾಣಿ ಹೆಚ್ಚಾಕೈತಿ, ಫ್ಯಾಕ್ಟ್ರಿ ತಡ ಇರುತ್ತೆ, ಅದನ್ನೆಲ್ಲ ಕಾಟ್ ಹಾಕ್ಬಿಡಿ, ಲಗಾಣಿ ಯಾವ ತಗೋತಾರ ಅವನ ಲಗಾಸುವಂತ ವ್ಯವಸ್ಥೆ ಸರ್ಕಾರ ಮನಸ್ಸು ಮಾಡ್ರೆ ಆಕೈತಿ, ಏನ್ ದೊಡ್ಡದಿಲ್ಲದ. ಅದಕ್ಕೆ ಕೊನೆಯದಾಗಿ ಒಂದೇ ಮಾತು ಸರ್ಕಾರಕ್ಕೆ ಹೇಳ್ತಾ ನಾನು ಮತ್ತೊಂದು ಇನ್ನೊಂದು ಇನ್ನೊಂದು ಮಾತು ಹೇಳ್ಬೇಕು ಮಾಹಿತಿ ಹಕ್ಕಿಗೆ ಸಂಬಂಧಪಟ್ಟಂತೆ. ಇಲ್ಲಿ ಸಕ್ಕರೆ ನಿರ್ದೇಶಕರ ಕಚೇರಿಯಲ್ಲಿ ಸಕ್ಕರೆ ತಂತ್ರಜ್ಞರ ಹುದ್ದೆ ತುಂದಿರ್ತೈತಿ, ನಿಮ್ಗೆ ಗೊತ್ತಿರಲಿ. ಶುಗರ್ ಟೆಕ್ ಟೆಕ್ನಾಲಜಿ ಟೆಕ್ನಾಲಜಿಸ್ಟ್ ಅಂತ ಹೇಳಿ ಅದು ಹುದ್ದೆ ಹೆಸರು. ಅದು ಎಂದು ಸಕ್ಕರೆ ನಿರ್ದೇಶಕರ ಕಚೇರಿ ಚಾಲೂ ಐತೆ, ಆ ಹುದ್ದೆನೇ ಇಟ್ಟಿಲ್ಲ. ಯಾಕೆ ಇಟ್ಟಿಲ್ಲ ಅಂದ್ರೆ ರಾಜಕಾರಣಿಗಳು ರೊಕ್ಕ ಕೊಟ್ಟಾರ, ಈ ಹುದ್ದೆ ಒಟ್ಟ ತುಂಬೇಡ್ರಿ. ಆ ಹುದ್ದೆ ತುಂಬ್ರಿ ಅಂದ್ರೆ ಅಲ್ಲಿ ಏನ್ ನಮಗೆ ಲಾಭ ಸಿಗ್ತೈತೆ ಅಂದ್ರೆ, ಈಗ ಒಂದ್ ಟನ್ ಕಬ್ಬಿನಿಂದ ಏನೇನ್ ಆಕೈತಿ, ಎಷ್ಟ್ ಉತ್ಪನ್ನ ಬರ್ತೈತಿ, ಎಷ್ಟ್ ಖರ್ಚಾತ ಅನ್ನೋದು ತುಣಪನ ಗೊತ್ತೈತಿ, ಶಶಿಕಾಂತ್ ಗುರುಜಿ ಅವ್ರಿಗೆ ಗೊತ್ತೈತಿ, ನಿಮಗೂ ಗೊತ್ತೈತಿ. ಇದು ಅಧಿಕೃತ ಮಾಹಿತಿ ಅಲ್ಲ. ಆರ್ ಟಿ ಐ ಇಂದ ನಾವು ಮಾಹಿತಿ ಹಾಕಿದಾಗ ಒಂದು ಟನ್ ಕಬ್ಬಿನಿಂದ ಎಷ್ಟು ಸಕ್ಕರೆ ತಯಾರಾಕೈತಿ, ಅದಕ್ಕೆ ಉತ್ಪಾದನೆ ಮಾಡ್ಲಿಕ್ಕೆ ಎಷ್ಟು ರೊಕ್ಕ ಆತು, ಅದ್ರ ಬೆಲೆ ಎಷ್ಟಾತು, ಉಪ ಉತ್ಪನ್ನಗಳು ಎಷ್ಟು ತಯಾರಾದವು, ಸ್ಪಿರಿಟ್ ಎಷ್ಟು ತಯಾರಾತು, ಅದಕ್ಕೆ ಎಷ್ಟು ಖರ್ಚಾತು, ಈ ಲೆಕ್ಕಪತ್ರ ಅವ್ನು ಕೊಟ್ಟಂದ್ರ ನಿಮಗ ನಾಲ್ಕು ಸಾವಿರ ಎಂಟುನೂರು ರೂಪಾಯಿ ಕೊಡ್ಬೇಕಾಕೈತಿ ರೇಟ್ ಅವ್ರು ಒಂದೇ ಜಾಗದಾಗ ನಿಮ್ ತಲೆಯಾಗಿರ್ಲಿ. ಅದಕ್ಕೆ ಅವ್ರು ಏನ್ ಮಾಡಿದ್ರು, ನಮ್ಮಂತವ್ರು ಮತ್ತೆ ಬೇರೆ ಯಾರ ಆರ್ ಟಿ ಐದಾಗ ಅರ್ಜಿ ಹಾಕಿ ಇದನ್ನ ತಗೊಂಡು ಕೋರ್ಟ್ ಕೊಟ್ರ, ಅವ್ರು ಕೊಟ್ಟಿದ್ದ ಅಧಿಕೃತ ಕೋರ್ಟ್ ಕೊಡಾಕ ಅಧಿಕೃತ ಮಾಹಿತಿ ಆ ಹುದ್ದೆನೆ ತುಂಬಿಲ್ಲ ಇವರೆಲ್ಲ. ಯಾರೋ ಈ ಶುಗರ್ ಮಂತ್ರಿ ಕಾರ್ಖಾನೆ ಅವ್ರು ತುಂಬ ಹುಟ್ಟಿಲ್ಲ ಅದನ್ನ. ಅದಕ್ಕ ನಂದೇನಪ್ಪ ವಿನಂತಿ ಅಂದ್ರೆ, ಬೆಂಗಳೂರಿನಲ್ಲಿ ಆಯ್ತು, ನಮ್ಮ ಬೆಳಗಾವಿಯಲ್ಲಿ ಈ ಸಕ್ಕರೆ ತಂತ್ರಜ್ಞರ ಹುದ್ದೆಯನ್ನು ತುಂಬಬೇಕು. ನಿಮಗೊಂದೇಳಿ ರೈತರು ಹೇಳಿದ ಮೂರ್ ಸಾವಿರದ ಐದ್ನೂರು ರೂಪಾಯಿ ಕೊಡೋಕ್ಕಾಗಿದ್ರ ಸಿದ್ದರಾಮಯ್ಯನವ್ರಿಗೆ ಹೇಳ್ತೀವಿ, ರಾಜ್ಯದ ಸಕ್ಕರೆ ಸಚಿವರಿಗೆ ಹೇಳ್ತೀವಿ, ನೀವ ನಿಮ್ ಪವರ್ ತೋರ್ಸ್ರಿ, ಗಂಡಸ್ತಾನ ಹೊರಗೆ ಬಂದ ಈ ಕಾರ್ಖಾನೆಗಳೆಲ್ಲ ಮುಟ್ಗೋಲ್ ಹಾಕೊಂಡ ರೈತರು ಹೇಳಿದ ಅನ್ನದಾತಕ್ಕೆ ಹಣ ಕೊಡ್ರಿ ಅಂತ ಹೇಳಿ ನಿಮ್ ಪರವಾಗಿ ನಾನು ಮಾನ್ಯ ಮುಖ್ಯಮಂತ್ರಿಗಳು ಕೇಳ್ಕೊಂಡ ಈ ಒಂದು ವೇದಿಕೆಯಲ್ಲಿ ಮಾತನಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲ ಪರಮ ಪೂಜ್ಯರಿಗೆ ಹಾಗೂ ತುಣಪ್ಪನ ಪೂಜ್ಯರಿ ಅವರಿಗೆ, ರೈತ ಸಂಘದ ಮಿತ್ರರಿಗೆ ಮತ್ತೊಮ್ಮೆ ವಂದಿಸಿ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ಜೈ ಹಿಂದ್, ಜೈ ಉತ್ತರ ಕರ್ನಾಟಕ.
ಮತ್ತೆ ಇದನ್ನ ಮಾಡ್ಬಿಟ್ಟು ನೋಡ್ರಿ ಒಟ್ಟ ರಾಜನ ಹಂಗಂದಿ ಬರಬರ.
ತಡಿ.